ಈ ಸುಮಿತ್ರಿ ಮುಂಜಾನೆ ನೋಡ್ತ ನೀಲಿಯರ ಮನಿಗೆ ಎದಕ್ಕೆ ಹೋದ್ಲು? ಅದು ಎಲ್ಲ ದಗದ ಮಾಡಿಟ್ಟು ಬೆಳ್ಳ ಬೆಳ್ತಾನೆ ಇದ್ದಾಳೆ ಇವತ್ತು. ಏನು ಮಾಡಕ್ ಹೋಗ್ಯಾಳ ಏನ? ಆಕೆ ಏನೇ ವಿಷಯ ಏನ?
ಒಂದ್ ಗ್ಲಾಸ್ ಮಜ್ಜಿಗೆ ಕೊಡ್ಬಾರ್ಲಿ ಉಪ್ಪು ಸೇರಿಸಿ.
ಅಯ್ಯ, ಅಲ್ಲೇ ಗಡಿಗೆ ಅದಾವ ನೋಡು, ಹಾಕೊಂಡ್ ಕುಡಿಯಕ್ಕೆ ಏನ ಅಂತಿನ್ನ. ಮತ್ತೊಬ್ರು ಎದ್ದು ಬಂದು ಹಾಕಿ ಕೊಡ್ಬೇಕಾ ನಿಮಗ?
ಮೂರ್ ಹೊತ್ತು ಈ ಕಟ್ಟಿ ಮ್ಯಾಗ ಸಿಗಬಿದ್ದು ಕುಂತಿರ್ತಿ, ಆ ಒಂದ್ ವಾಟೆ ಮಜ್ಜಿಗೆ ಕೊಡಂದ್ರ ಇಟ್ಟು ಹಾರಾಡ್ತೀನಿ ನೀನು.
ನಿನ್ ಸೊಸಿಗೆ ಹೇಳು, ಹಾಕಿ ಕೊಡ್ತಾ. ಅಲ್ಲನ ಎಲ್ಲ ನಾವು ಮಾಡ್ಬೇಕನ? ಸಸ್ಯಾರ ಅಂತ ಎದಕ್ಕೆ ಆಗ್ಯಾರ ಇವ್ರು? ಅವ್ರ ಕೈಲಿ ಮಾಡಿಸ್ಕೋರಿ. ಹಾ, ಅವ್ರನ್ನ ಎದಕ್ ತಂದೀವಿ ನಾವು?
ದಿನ ನನ್ನ ಸೊಸಿನ ನಂದು ಎಲ್ಲ ಚಾಕ್ರಿ ಮಾಡೋದು. ಹಾ, ಒಂದು ತಂದಿಕಿನ ಹೆಚ್ಚು ನೋಡ್ಕೊಂತಾಳ ನನ್ನ. ಹಾ, ನೀ ಹೆಂಡತಿಯಾಗಿ ಏನ ಮಾಡ್ತಿಲ್ಲ ನಂದು?
ಹೌದೌದು, ಸಸ್ಯಾರ ನಿನಗಟೋ ಜೀವದಾರ, ನಿಂದಟೋ ಚಾಕ್ರಿ ಮಾಡ್ತಾರ, ನಂದೇನು ಮಾಡಂಗಿಲ್ಲ. ಯಾಕೆ ಹೇಳು? ನನ್ನ ಬಾಯಿ ವಜ್ಜಾಗತ್ತ. ಅದನ್ನ ಮಾಡ್ರಿವ ಇದನ್ನ ಮಾಡ್ರಿವ ಅಂತೀವಲ್ಲ, ಅದಕ್ಕ ಅವ್ರಿಗೆ ಹಡಿಬಿಟ್ಟ್ಯಾರಿಗೆ ಕಡ್ದಂಗ ಆಕತಿ. ನಾನು ನೋಡೋಣ, ನೀ ಏನು ಅನ್ನಂಗಿಲ್ಲ ಸಸ್ಯಾರಿಗೆ, ಅದಕ್ಕೆ ನೀ ಬೇಕಾಗಿನ ಬ್ಯಾಡಾಗಿನಿ.
ಒಂದು ಕೇಳಿದ್ರೆ ಒಂಬತ್ತು ಮಾತಾಡ್ತಿ. ಥೂ, ಅವನ ಇವಕ್ಕೇನು ಕೇಳಾಕ ಹೋಗ್ಬಾರ್ದು.
ಮುಂಜಾನೆ ಹೊತ್ತು ಇಟ್ಟು ಅರಬಾಟಾಗಿ ತಯಾರಾಗಿ ಎಲ್ಲಿ ಹೊಂಟಿಯೋ, ಎಲ್ಲಿ ಹೊಂಟತಿವ್ ಸವಾರಿ? ಇವತ್ತ ಮೊಮ್ಮಗಳನ್ನ ನೋಡಕ್ ಬರಕತ್ತಾರ ಅಂದಲ್ಲಿನ ಅಪ್ಪ ಇಟ್ಟ ತಯಾರಾಗಿ ನಿಂತಾನ. ಯಾರನ್ನ ಏನು ಏನ್ ಹೇಳಕತ್ತಿ? ನಿನ್ನ ಮೊಮ್ಮಗಳು ರುಕ್ಮಿಣಿ, ಆಕೆ ನೋಡಕ್ ಬರಕತ್ತಾರ ನೋಡು. ಅಂದಲ್ಲಿನ ಅಪ್ಪ ಇಟ್ಟು ತಯಾರಾಗ್ಯಾನ. ಕೇಳ್ಬೇಕಂದ್ರ ಅಪ್ಪನ ನಾ ಸುಳ್ಳು ಹೇಳಿದ್ರ. ಸಕ್ಕುಬಾಯಿ ಹೇಳೋದು ಕರೆ ಐತನ? ಹೌದನ? ರುಕ್ಮಿಣಿ ನೋಡಕ್ ಬರಕತ್ತಾರನು?
ಹೌದು.
ಯವ್ವ, ನಮಗೊಂದಿಟ್ರು ಹೇಳ್ರನ, ಅಪ್ಪ ಗೊತ್ತೈತಿ. ಈಕಿ ನಿನ್ನ ಸೊಸಿ ಮುಂಜಾನೆ ಹೊತ್ತ ಎದ್ದು ಒಟ್ಟು ಎದಕ್ ದಗದ ಮಾಡ್ಯಾಳ, ಇದಕ್ಕ ಮಾಡ್ಯಾಳ. ಹಾ, ಒಬ್ರರ ನಮ್ಮ ಮುಂದೆ ಹೇಳ್ರನ ಮಿಸ್ಗ್ಯಾರ ನೋಡುನು. ನಮಗ ಮೂರನೇ ದಾರಿಂದ ಇದು ಗೊತ್ತಾತು. ಹಾ, ಇವ್ರ ಮನೆಯನಾರಾಗಿ ಒಂದಿಟ್ರ ಹೇಳ್ಯಾರ ಬಿ ನಮಗ. ಅಪ್ಪಗುನು ಗೊತ್ತೈತಿ, ಗೊತ್ತಿಲ್ಲಾರ್ದಂಗ ಹೆಂಗ ಅಡ್ಡಾಡ್ತಾನ ನೋಡು. ಎಲ್ಲಾರು ಹೇಳ್ಯಾರ, ನನಗ ನಿನಗ ಆಟ ಗೊತ್ತಿಲ್ಲ ಇದು ವಿಷಯ.
ನೀವೇನು ಮೂರ್ ಹೊತ್ತು ಮನ್ಯಾಗ ಇರ್ತೀರಿ, ಹಿಂದೆಗಡೆ ಕರೋದ್ರಾತ ಅಂತೇಳಿ ಬಿಟ್ಟಿರ್ಬೇಕು ಬಿಡು.
ನೋಡ್ರಿ ಯವ್ವ, ಅಪ್ಪ ಹೆಂಗಂತಾನ. ಹಾ, ಅಂದ್ರ ಮನ್ಯಾಗ ನಾವು ಖಾಲಿ ಕುಂತ್ಕೊಂಡ್ ತಿಂತೀವಿ ಅಂತ ಹೇಳಿ ಅನ್ನಕತ್ತಾನ ಬೇ ಯವ್ವ ಅಪ್ಪ. ಮನಿಗೆ ಹಿರೇ ಮನುಷ್ಯಾಳದಿ. ಆ ನೋಡ್ವೆ, ಒಂದಿಟ್ರು ಹೇಳ್ಯಾರ ನಿನ್ ಮುಂದ, ಅಪ್ಪ ಗಟ್ಟಗೆ ಯಾರ ಅಪ್ಪಟ ಬೇಕು, ನೀ ಬ್ಯಾಡನು ಹಂಗಾರ? ನೀ ಇಲ್ಲಾರ್ದ ಪಾಂಡ್ಯ ಬಂದನು. ಒಂದಿಟ್ರ ಹೇಳ ಮಗ ಅನ್ಸ್ಕೊಂಡವ್ರ ನಿನ್ ಮುಂದ.
ಈಟಿದ್ದನ್ನ ಇಟ್ಟುದ್ದ ಎದಕ್ ಮಾಡ್ತೀವ? ಹಾ, ಹಿಂದೆಗಡೆ ಕರೀತಾರ, ಕರಿಲಾರ್ದ ಇರ್ತಾರನ? ಏನ್ ನೀವು ಬಂದ್ರ ಏನ್ ಮಾಡೋರು? ಅದಲ್ಲ, ಅವಲಕ್ಕಿ ಮಾಡಿ ಇಟ್ಟಿರ್ತಾರ, ತಿಂತೀರಿ ಅಟ. ಏನಾರ ಮಾಡೋರದಿದೆ ಮಟ್ಟೋರದಿದೆ, ಅದಕ್ಕೆ ಹಿಂದೆಗಡೆ ಕರೋದ್ರಾತ ಅಂತೇಳಿ ಬಿಟ್ಟಿರ್ಬೇಕು. ಅದನ್ನ ಈಟಿದ್ದನ್ನ ಇಟ್ಟು ದೊಡ್ಡದು ಮಾಡಕ್ ಹೋಗ್ಬೇಡ ಸಕ್ಕೋಬಾಯಿ. ಮನ್ಯಾಗ ನಿನ್ನಿಂದನ ನಮ್ಮ ಮನ್ಯಾಗ ಜಗಳ ಹತ್ತುದು.
ನನ್ನ ಬಾಯಿ ಹೆಂಗ್ ಮುಚ್ಚಿಸ್ತಾನ ನೋಡ ಅಪ್ಪ. ಆಕಿಗೆ ಯಾಕಂತೀರಿ? ಹಾ, ಈ ಮನ್ಯಾಗ ಒಂದಿಟ್ರ ನನ್ನ ಬಗ್ಗೆ ಏನಾರ ಐತನಿ ಇವ್ರಿಗೆ? ಹಿರಿಯ ಸೊಸಿಗ್ ಗೊತ್ತೈತಿ, ಹಿರಿಯ ಮಗಗ್ ಗೊತ್ತೈತಿ, ನಿಮಗ್ ಗೊತ್ತೈತಿ. ಹಾ, ಈ ಮನ್ಯಾಗ ನನಗ ನನ್ನ ಮಗಳಿಗೆ ಅಟ್ಟ ಗೊತ್ತಿಲ್ಲ, ನಾವ್ ಅಟ್ಟ ಎಲ್ಲರಿಗೂ ಬೇಡಾಗಿವಿ. ಎತ್ತಿ.
ಬಂದ್ರೆ ನಮ್ಮ ಹುಡ್ಕನ್ ಕಡೆದಾರ.
ಹ್ಞೂ, ಅಗಸಿಗೆ ಬಂದಾರಂತ ಮಾವ, ಅದಕ್ಕೆ ನಿನ್ನ ಮಗ ಕರಿಯಾಕ ಹೋಗ್ಯಾನ. ಅದಕ್ಕೆ ಅತ್ತಿಯರ್ನ ನಿಮ್ಮನ್ನ ಕರೆದು ಹೋದ್ರ ಆತಂತ ಬಂದೆ. ಏತಿ, ನಿನ್ನ ಮೊಮ್ಮಗಳು ನೋಡಕ್ ಬರಕತ್ತಾರ, ಬಾ ಹೋಗುನ್ ಮನಿಗೆ.
ಆತ್ ನಡಿವ, ನಾ ಬರ್ತೀನಿ.
ನಾಳೆ ನಾಲ್ಕು ಮಂದ್ಯಾಗ ತಮಗ ಮಾತು ಬರಬಾರ್ದು ಅಂತೇಳಿ ನಾಮಕೆ ವಸ್ತೆ ಕರಿಯಾಕ ಬಂದಾಳ ನೋಡ್ಬೇ ಯವ್ವ. ಯಾಕ್ಲೆ ಅತ್ತೆ ಅನ್ನೋದು ಬೆಲೆ ಇಲ್ಲನ? ಬೀಗರು ಅಲ್ಲಿ ಬರಕತ್ತಾರ, ಇಲ್ಲಿ ಕರಿಯಾಕ ಓಡ್ ಬಂದಿ ಯಾಕ? ಇಟ್ಟು ದಿನ ಏನ ಮಕ್ಕೊಂಡಿದ್ದೇನ? ಇಡೀ ಊರಿಗೆ ಗೊತ್ತೈತಿ ನನ್ನ ಮೊಮ್ಮಗಳು ನೋಡಕ್ ಬರೋ ವಿಚಾರ. ನನ್ನ ಮುಂದೆ ಒಂದ್ ಇಟ್ಟು ಮಿಸ್ಗಿಲ್ಲ. ಯಾಕ ನಾ ಏನ ಕುಡ್ಯಮಿ ಕಣ್ ಕುಕ್ಕಿನೇನು? ಏನ್ ನನ್ನ ಬೆಲೆ ಇಲ್ಲನು? ಯವ್ವ ಎತ್ತಿ, ನೀ ಅಪಾರ್ಥ ಮಾಡ್ಕೊಳಕ್ ಹೋಗಬೇಡ. ನೀವೇನು ಎಲ್ಲಿ ಹೋಗಂಗಿಲ್ಲ, ಮನ್ಯಾಗ ಇರ್ತೀರ. ಅದಕ್ಕೆ ಹೇಳಿದ್ರ ಆತು ಬಿಡು ಅಂತ ಹೇಳಿ ನಾ ಇದನ್ನ ಮಾಡಿದ್ನಿವ. ನೀ ಯಾಕಷ್ಟ ಅಪಾರ್ಥ ಮಾಡ್ಕೊಂತಿ? ಅಲ್ಲ, ಮನ್ಯಾನವ್ರಿಗೆ ಹೇಳುವಂಥದ್ದು ಏನೈತಿ, ಹೌದಿಲ್ಲ? ಏನು ಹೊರಗನೇರ ನೀವು? ಬಾಯ್ ಹೆಂಗ್ ಮುಚ್ಚುತ್ತಾ ನೋಡ್ಬೇ, ಹಳಿ ಹೆಂಗ್ ಇಡ್ತಾ ನೋಡು. ಹಾ, ಯಾಕವ ಒಂದ್ ಲೀಟ್ರ್ ನಮ್ಮ ಮುಂದೆ ಮೊದ್ಲೇ ಕೇಳಿದೇನು? ಈಗ ಹೇಳಕ್ ಬಂದಿ ಯಾಕ? ನನಗ ನಮ್ಮ ಅವ್ಗ ಈ ಮನ್ಯಾಗ ಕಿಮ್ಮತ್ತಿಲ್ಲನು?
ಈಗೇನ ಜಗಳ ಮಾಡ್ಕೊಂತ ಕುಂದ್ರಾರು, ಆ ಹುಡ್ಗಿ ಕೂಡ ಎದ್ದು ಬರಾರು.
ಯವ್ವ, ನೀ ಬೇಕಂದ್ರ ಹೋಗವ, ನಾನಂಕ್ರು ಬರಂಗಿಲ್ಲ. ಹಾ, ಏನ್ ನಮ್ಗೆ ಕಿಮ್ಮತ್ತಿಲ್ಲನು? ಚಿಗವ, ಹಂಗ್ಯಾಕ್ ತಿಳ್ಕೊಂತಿ? ಬರ್ರಿ, ಹಂಗೆಲ್ಲ ಮಾತಾಡಬೇಡ ಬರ್ರಿ. ಅಲ್ಲ, ಮನೆಯನವ್ರು ನೀವು ಮನೆಯನವ್ರಾಗಿ ಹಿಂಗೆ ಮಾತಾಡಿದ್ರೆ ಹೆಂಗ? ಇಡೀ ಊರಿಗೆ ಗೊತ್ತೈತಿ ನನ್ನ ಮೊಮ್ಮಗಳು ನೋಡೋಕ್ ಬರೋ ವಿಚಾರ, ನನಗ ಗೊತ್ತಿಲ್ಲ. ಹಾ, ಏನು ಎಲ್ಲ ಮುಗದಿಂದ ಈಕಿ ಅವಲಕ್ಕಿ ತಿನ್ನಾಕ ಕರಿಯಾಕ ಬಂದಾಳ. ಯಾಕಲೇ? ಅತ್ತೆ ಅನ್ನೋದು ಒಂದ್ ಲೀಟ್ರ್ ಬೆಲೆ ಐತೆ ನಿನಗ? ಹೆಣ್ಣು ಮಗಳು ಅನ್ನೋದು ಒಂದ್ ಲೀಟ್ರ್ ಐತೆನ ಬೆಲೆ? ನಿಮ್ಮ ಮಾವನ್ ಕರೆದಿರಿ. ನನಗೆ ಒಂದು ಮಾತು ವಿಚಾರ ಗೊತ್ತಿಲ್ಲ ನನಗ. ನನ್ನ ಮಗಳು ಹೇಳಿಂದ ಗೊತ್ತ, ಅಲ್ಲಿವರೆಗೂ ನನಗೇನು ಗೊತ್ತೇ ಇಲ್ಲ. ಇವ ಹಿರಿಯ ಮನುಷ್ಯ ಅನ್ನಿಸ್ಕೊಂಡವ, ಇವ ಗಂಡ ಅದ, ಇವನು ಹೇಳಿಲ್ಲ ನನ್ನ ಮುಂದೆ.
ಈಗ ಹೆಂಗ ಈಗ ಜಗಳ ತಕ್ಕೊಂತ ಕುಂದ್ರುದು? ಈಗ ಮನಿ ಮುಟ್ಟ ಕರಿಯಾಕ್ ಬಂದಾಳೋ ಏನು ಬರುದ?
ಹ್ಮ್ ನಾ ಬರಂಗಿಲ್ಲ. ನೋಡ್ರಿ ಯವ್ವ, ಪಾಂಡ್ಯ ಒಂದ್ ಲೀಟ್ರ್ ಕರಿಯಾಕ ಬಂದಾನ. ಹಿಂತಿ ಕಳ್ಸ್ಯಾನ ನೋಡು, ಅವಂಗ ಎಟ್ಟೈತ್ ಸೊಕ್ಕ. ತಾಯಿಯನ್ನು ಬೆಲೆ ಐತೆ ಅವಂಗ, ಅಕ್ಕನ್ನು ಬೆಲೆ ಐತೆ ಅವಂಗ.
ಸೊಕಬಾಯಿ, ನೀ ಎಲ್ಲಿ ಹೋಗಕ್ಕಿಲ್ಲ. ನೀನು ಗಂಡನ ಮನ್ಯಾಗ ಇದ್ದಂದ್ರ ಆ ನಿಮ್ಮ ತಮ್ಮ ಆ ಅಲ್ಲಿ ಬಂದು ಕರ್ಕೊಂಡ್ಬರ್ತಿದ್ದ. ನೀ ಏನು ಮೂರ್ ಹೊತ್ತು ಇಲ್ಲೇ ಇರಾಕೆ ಮನ್ಯಾಗ ಇರ್ತಿ. ಅದಕ್ಕ ಹಿಂದೆಗಡೆ ಹೇಳಿದ್ರ ಆತ ಅಂತೇಳಿ ಬಿಟ್ಟಾನ. ಅದನ್ನ ಈಟಿದ್ದದನ್ನ ಇಟ್ಟು ದೊಡ್ಡ ಮಾಡಕ್ ಹೋಗ್ಬ್ಯಾಡ್ರಿ. ಈಗೇನ ಬರಾರ ಏನ ಹಿಂಗ ವನ ಹೆಮಸ್ತಾನ ತೋರ್ಸಾರ?
ಇಲ್ಲಪ್ಪ, ನಮ್ಮ ಬರಕ ಆಗಂಗಿಲ್ಲ, ನಮಗ್ ಮರ್ಯಾದಿಲ್ಲ.
ನೀಲವ, ಇವ್ರದ್ದು ಏನ್ ಕೇಳ್ತಿ? ಬೀಗರ್ ಬರು ಹೊತ್ತಾತ, ಬೇಕಂದ್ರ ಬರ್ತಾರ, ಸಾಕಂದ್ರ ಬಿಟ್ಟಿರ್ತಾರ. ನಡಿ ಹೋಗುನು. ನಿಂದು ಕರಿಯ ಪದ್ಧತಿ ಇತ್ತ ಕರ್ದಿಯ. ಬೇಕಂದ್ರ ಬರ್ತಾರ, ಸಾಕಂದ್ರ ಬಿಡ್ತಾರ. ನಡಿ, ನಾ ಬರ್ತೀನಿ. ಇವ್ರು ಬಂದರ ಏನಲ್ಲಿ ಗುಡ್ಡ ಕಿತ್ತು ಕಲ್ಲು ಹೊಡಿದ ಆಟ್ರಾಗ ಐತಿ. ಮತ್ ಇವ್ರಿಗೆ ಒಂದೊಂದ್ ಪ್ಲೇಟ್ ಅವಲಕ್ಕಿ ಕುಂತಲ್ಲಿನ ಮತ್ತ ಒಂದ್ ಪ್ಲೇಟ್ ಅವಲಕ್ಕಿ ಹಾಕಿ ಕೊಡ್ಬೇಕು. ನಡಿ ಹೋಗುನು.
ನೋಡ್ಬಿ ಯವ್ವ, ಅಪ್ಪ ಹೆಂಗಂದ? ಈಗಿನ ಸುಮ್ಮನೆ ಹೋಗ್ಬಿಟ್ಲು ಅಪ್ಪನ ಮಾತಿಗೆ. ಬರ್ರಿ ಅಂತೇಳಿ ಒಂದಿಟ್ಟು ಕಾರ್ ಹಿಡಿದು ಕರ್ಕೊಂಡು ಹೋಗ್ಬೇಕು ಅನ್ನೋದು ಒಂದಿಟ್ಟು ಐತೆ ಅದಕ್ಕಿಗೆ. ನಮ್ಮಿಬ್ರಿಗೂ ಮರ್ಯಾದೆನೇ ಇಲ್ಲಂಗ ಆಗ್ಬಿಟ್ಟತಿ ಮನ್ಯಾಗ. ತಡಿ, ಈ ಸಂಬಂಧ ಹೆಂಗ್ ಕುದುರಿಸ್ತಾರ ನಾನು ನೋಡೇ ಬಿಡ್ತಾನೆ. ನೋಡಕಂತ ಏನ್ ಮಾಡ್ತೇನೆ ಅಂತೇಳಿ.
ಯಪ್ಪ ಅಯ್ಯಪ್ಪ ದೇವ್ರ. ಏ ಬಾರ ಇಲ್ಲೇ, ಇಟ್ಟು ಹಾಕಿಸ್ಕೊಂಬಂದಿನಿ ತಗೋಬಾ. ಬಾ ಇಲ್ಲೇ, ನಾನು ತಗೊಂತೀನಿ.
ಗಿರಿ, ಇದು ನಿನ್ ಕೆಲಸ ಅಲ್ಲ, ಅದು ಅವ್ರ ಕೆಲಸ, ಸುಮ್ ಕೂಡು.
ಪಾಪ ಅಷ್ಟೊಂದು ಕೆಮ್ಮಕತ್ತಾರ, ಅಲ್ಲಿದ್ದ ಹೊತ್ಕೊಂಬಂದಾರ. ಪುಟ್ಟಿ ಬೇರೆ ವಜ್ಜೆ ಐತಿ, ಏನ್ ಆಗಂಗಿಲ್ಲ ಬಿಡು ಗೌರಿ.
ನಿನಗೆ ಎಷ್ಟು ಹೇಳಿದ್ರು ಅಷ್ಟೇ ಅಲ್ಲ, ಅದು ಅವ್ರ ಕೆಲಸ ಐತಿ, ಸುಮ್ ಕೂಡು. ಇಲ್ಲಿ ಬಿಡ್ರಿ, ನಾ ತಗೋತೀನಂತ. ಇಷ್ಟು ಕೆಮ್ಮಕತ್ತಿ, ಕೆಲಸ ಮಾಡ್ಬೇಡ ಅಂದ್ರು ಕೆಲಸ ಮಾಡ್ತಿ. ಆ ತಂಪು ಬೇರೆ ಐತಿ ಹೊರಗೆ. ಕುಂದ್ರು, ಒಂದಿಟ್ಟು ಸೊಂಟಿ ಚಾ ಮಾಡ್ಕೊಂಡ್ ಬರ್ತೀನಿ. ಭಾಳ ಕೆಮ್ಮಕತ್ತೀರಿ, ಜ್ವರ ಬಂದಂಗ ಅದಾವ ನಿಮಗೆ. ನಡ್ರಿ, ದವಾಖಾನಿಗೆ ಹೋಗೋಣ.
ಅಲ್ಲ, ನನಗೆ ಹೇಳ್ಬೇಕಿಲ್ಲ, ನಾನು ಕರ್ಕೊಂಡು ಹೋಗಿದ್ದೆ ದವಾಖಾನಿಗೆ ಜ್ವರ ಬಂದವಂದ್ರ.
ಇವ ಯಾಕೆ ಇವ್ರಿಗೆ ಇಷ್ಟೊಂದು ಬಡ್ಕೊಂತಾನೆ ಏನಂತೀನಿ ನಾ ಕೆಲಸದವ್ರಿಗೆ? ಏ ಥೂ ಗಿರಿ, ಅದೆಲ್ಲ ಅವ್ರವ್ರ ಕೆಲಸ ಅವ್ರು ಮಾಡ್ಕೋತಾರ, ಇದು ನಿನ್ ಕೆಲಸ ಅಲ್ಲ.
ಪಾಪ ಅವ್ರು ಅಷ್ಟೊಂದು ಕೆಮ್ಮಕತ್ತಾರ, ಅವ್ರಿಗೆ ಜ್ವರ ಬಂದವು ಅಂಥದ್ರಾಗ ನಾವು ದವಾಖಾನಿ ತೋರ್ಸ್ಲಿಕ್ಕಂದ್ರೆ ಎಷ್ಟು ಮಟ್ಟಿಗೆ ಸರಿ ಆಗುತ್ತೆ ಹೇಳು? ಹೋಗಿ ತೋರ್ಸ್ಕೊಂಬರ್ತೀನಿ. ಪಾಪ ಅವ್ರಿಗೆ ನಡೆಯಕ್ಕೆ ಸತ್ಯಕರ ಆಗವಲ್ದು.
ಅದು ಅವ್ರವ್ರ ಕರ್ಮ, ಅವ್ರವ್ರ ಮಾಡ್ಕೋತಾರ, ನಿನಗೆ ಯಾಕೆ ಬೇಕು? ರಾಮಣ್ಣ, ನೀ ಹಿಂಗೆಲ್ಲ ಕೆಮ್ಕೊಂತ ಅಡ್ಡಾಡಕ್ ಹೋಗ್ಬೇಡ ಮನ್ಯಾಗ, ಮತ್ತ ನಿಂದೆಲ್ಲ ನಮಗ್ ಹತ್ತಿತ್ತ. ಒಂದೆರಡು ದಿನ ಮನಿ ಬರಕ್ ಹೋಗ್ಬೇಡ, ಮತ್ತ ನಿನ್ ಕೆಮ್ಮೆಲ್ಲ ನಮಗ್ ಹತ್ತಿ ಅಂದ್ರೆ ಏನ್ ಮಾಡೋಣ?
ಇಂಥ ಪರಿಸ್ಥಿತಿಯಾಗ ಎಲ್ಲಿ ಹೋಗ್ಬೇಕು ಅವರು?
ಎಲ್ಲಾದ್ರೂ ಹಾಳಾಗ್ ಹೋಗ್ಲಿ. ಮತ್ತ ಇವ್ರದ್ದು ಜಡ್ಡು ಜಾಪತ್ರಿ ನಮಗ್ ಹತ್ತಿ ಅಂದ್ರ ನಮ್ಮನ್ನ ನೋಡ್ಕೊಳೋರು ಯಾರು? ಹೊಲಸು ಎಲ್ಲಿಂದ ಬಂದ್ ಜೋಡಾಕವ.
ವಯಸ್ಸಾದವ್ರಿಗೆ ಹಂಗೆಲ್ಲ ಮಾತಾಡಬಾರ್ದು ಗೌರಿ, ಪಾಪಲ್ಲ. ಇದ ಸ್ಥಿತಿಯಾಗ ನಮ್ಮ ತಂದೆ ತಾಯಿ ಇದ್ರೆ ನಾವು ನೋಡ್ತಿದ್ವಿಲ್ಲ.
ಇವರಿಗೆ ನಮ್ಮ ತಂದೆ ತಾಯಿ ಹೋಲಿಸ್ತೀಯಾ? ಇವರೆಲ್ಲಿ, ನಾವೆಲ್ಲಿ?
ಪಾಪ ನಮ್ಮ ತಂದೆ ತಾಯಿ ವಯಸ್ಸಿನವ್ರು ಅದಾರ, ಹೋಗಿ ತೋರ್ಸ್ಕೊಂಬರ್ತೀನಿ ಬಿಡು, ಏನಾಗುತ್ತ? ಅಲ್ಲ, ನಿನ್ನೂ ಹೊರಗೆ ಕರ್ಕೊಂಡು ಹೋಗ್ತೀನಿ ಇಲ್ಲ ಅಂತಂದಿಲ್ಲ, ಒಂದು 5 ನಿಮಿಷ ಆಗುತ್ತೆ, ತೋರ್ಸ್ಕೊಂಬರ್ತೀನಿ. ಪಾಪ ಅವ್ರ ಸ್ಥಿತಿ ನೋಡಕ್ಕಾಗವಲ್ದು.
ಇಂಥವ್ರನ್ನೆಲ್ಲ ನಿಮ್ಮ ತಂದೆ ತಾಯಿ ಹೋಲಿಸ್ಕೋತೀಯ? ನಿಮ್ಮ ತಂದೆ ಎಷ್ಟು ಶ್ರೀಮಂತರದಾರ, ಏನ್ ಕತಿ? ಇವರೆಲ್ಲ ಥು, ಏಟ್ ಹೇಳಿದ್ರು ಕೇಳಂಗೇನೇ ಇಲ್ಲ. ಮತ್ತೆ ರೊಕ್ಕ ನಾವ ಖರ್ಚು ಮಾಡ್ಬೇಕು ಇವಕ್ಕ. ಲಗುನ ತಯಾರಾಗು, ಹೋಗೋಣ. ಅವ್ರವ್ರ ಕರ್ಮ ಅವ್ರು ನೋಡ್ಕೋತಾರ.
ಅಪ್ಪ ಅವ್ವ, ನನ್ನ ಕ್ಷಮಿಸ್ಬಿಡ್ರಿ, ನಾನು ಏನೂ ಮಾಡೋಕ್ಕಾಗವಲ್ದು ನಿಮಗೆ. ಇರ್ಲಿ ಬಿಡಪ್ಪ, ಇದನ್ನೆಲ್ಲ ಎದಕ್ಕೆ ನೀ ಸಹಿಸ್ಕೊಳಕತ್ತಿ, ನಮಗೋಸ್ಕರ ಅಲ್ಲ, ಇರ್ಲಿ ಬಿಡು.
ಇದೇನಯ್ಯಪ್ಪ, ಈಕೆ ಮನುಷ್ಯಾಳರ ಹೌದಿಲ್ಲ? ತೀರ ನಿಮ್ಮ ಅಪ್ಪ ಇಷ್ಟು ಗುರಾಕತ್ತು ನಮ್ಮ ಮನೆ ಬಿಟ್ಟು ಹೊರಗೆ ಹಾಕಂತಾಳ. ಇನ್ನೂ ಎಷ್ಟು ದಿನ ಯಪ್ಪ ಇದನ್ನ ನೋಡ್ಕೊಂಡಿರೋದು? ನಮ್ಮ ಕೈಲಿ ಆಗಂಗಿಲ್ಲಪ್ಪ. ಗಂಜಿನ ನೀರ ಕುಡ್ಕೊಂಡು ನಾವು ಇರ್ತೀವಪ್ಪ. ನಾನು ಹೊಕ್ಕಿವಪ್ಪ, ಎಲ್ಲರೂ ದುಡ್ಕೊಂಡು ತಿಂತೀವಿ ನಾವು. ಇಷ್ಟು ಅನಿಸ್ಕೊಂಡು ಇಲ್ಲಿ ಯಾಕಿರ್ಬೇಕು?
ಯವ್ವ, ನನ್ನ ರಗತ್ತ ಕುದೀತಿರ್ತತೆ ಆಕಿ ನಿಮಗೆ ಮಾತಾಡ್ತಿರ್ಬೇಕಾದ್ರ. ಆದ್ರ ಹೇಡಿಗತೆ ಕೈ ಕಟ್ಕೊಂಡು ಕುಂತಿರ್ತೀನಿ. ಆದ್ರೆ ಹೇಡಿ ಅಂಕರು ಅಲ್ಲ ನಾನು. ಅಷ್ಟು ಆಸ್ತಿ ನನ್ನ ಕೈ ಸಿಗ್ಲಿ ಬಿ, ಈಕಿ ಏನೇನು ಮಾಡ್ಯಾಳಲ್ಲ ಒಟ್ಟು ತೀರಿಸ್ಕೊಂತೀನಿ ನೋಡಕಂತೆ.